ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ನಾನು ಉಡುಪಿ ದೊಡ್ಡನಗುಡ್ಡೆಯ Vasanthi Ambalpady. ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯರೇ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾವು ಅಧಿಕಾರ ಪತ್ರ, ಪವರ್ ಆಫ್ ಅಟಾರ್ನಿ, ಹಾಗೆ ಅದಕ್ಕೆ ಮುಕ್ತ್ಯಾರು ನಾಮೆ ಅಂತಲೂ ಹೇಳ್ತಾರೆ. ಅಧಿಕಾರ ಪತ್ರ ಹೇಗಿರ್ತದೆ ಅಂದರೆ ಪವರ್ ಆಫ್ ಅಟಾರ್ನಿ ಹೇಗಿರ್ತದೆ ಅನ್ನುವಂಥದ್ದನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಗಮನಿಸೋಣ. ವಿದ್ಯಾರ್ಥಿಗಳೇ, ಈ ಪವರ್ ಆಫ್ ಅಟಾರ್ನಿ ಅನ್ನುವಂಥದ್ದು ಇದು ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ, ಅಂದರೆ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ತನ್ನ ಪರವಾಗಿ ಕೆಲಸಗಳನ್ನು ಮಾಡಲು ಭಾರತೀಯ ಕರಾರು ಕಾಯಿದೆಯ ಅನ್ವಯ ತನ್ನ ಏಜೆಂಟಾಗಿ ನಿಯೋ ನಿಯುಕ್ತಿಗೊಳಿಸುವಂಥ ಒಂದು ದಾಖಲೆಗೆ ಪವರ್ ಆಫ್ ಅಟಾರ್ನಿ ಅಂತ ಹೇಳ್ತಾರೆ. ಅಂದರೆ ಇದರಲ್ಲಿ ಒಂದು ನಿರ್ದಿಷ್ಟ ಕೆಲಸಕ್ಕೆ ಅಧಿಕಾರ ನೀಡಿದರೆ ಅದು ವಿಶೇಷ ಮುಕ್ತ್ಯಾರು ನಾಮೆ ಅಂತಲೂ, ಒಂದರಿಂದ ಹೆಚ್ಚು ಕೆಲಸಗಳನ್ನು ನಿರ್ವಹಿಸಲು ಅಧಿಕಾರ ನೀಡಿದರೆ ಅದನ್ನು ಸಾಮಾನ್ಯ ಮುಕ್ತ್ಯಾರು ನಾಮೆ ಎಂದು ಕರೆಯಲ್ಪಡ್ತದೆ. ಅಂದರೆ ಅಧಿಕಾರ ಪತ್ರ, ಈ ಪವರ್ ಆಫ್ ಅಟಾರ್ನಿಯನ್ನು ಒಂದೇ ಕೆಲಸ ಮಾಡಲಿಕ್ಕೆ ಒಬ್ಬನಿಗೆ ಕೊಟ್ಟರೆ, ಆ ಅಧಿಕಾರವನ್ನು ನೀಡಿದರೆ ಅದು ವಿಶೇಷ ಮುಕ್ತ್ಯಾರು ನಾಮೆ ಅಂತ ಆಗ್ತದೆ. ಅಂದರೆ power of attorney, special power of attorney. ಹಾಗೆ ಒಂದರಿಂದ ಹೆಚ್ಚು ಕೆಲಸಗಳನ್ನು ನಿರ್ವಹಿಸಲು ಅಧಿಕಾರವನ್ನು ನೀಡಿದರೆ ಅದು ಸಾಮಾನ್ಯ ಮುಕ್ತ್ಯಾರು ನಾಮೆ ಅಂತ ಕರೆಯಲ್ಪಡ್ತದೆ. ನಿಗದಿತ ಮುದ್ರಾಂಕ ಶುಲ್ಕದ ಠಸ್ಸೆ ಪತ್ರದಲ್ಲಿ ಬರೆದು ನೋಟರಿ ಅಥವಾ ನ್ಯಾಯಾಲಯದಲ್ಲಿ ಯಥಾರ್ಥಿಸಲ್ಪಡಬೇಕು. ಅಂದರೆ ನಿಗದಿತವಾಗಿರುವಂತಹ ಶುಲ್ಕದ ಟಸೆ ಅಂದರೆ ಇಂತಿಷ್ಟು ಫೀಸ್ ಅನ್ನುವಂಥದ್ದು ಇರ್ತದೆ, ಸ್ಟ್ಯಾಂಪ್ ಸೀಲ್ ಅಂತ ಹೇಳ್ತೇವೆ. ಈ ಟಸೆ ಪತ್ರದಲ್ಲಿ ಬರೆದು ನೋಟರಿ ಅಥವಾ ನ್ಯಾಯಾಲಯದಲ್ಲಿ ಅದನ್ನು ಯಥಾರ್ಥ ಯಥಾರ್ಥಿಸಲ್ಪಡುವುದು ಅಂದರೆ ಯಥಾ ಅರ್ಥ ಅಂದರೆ ಅಟೆಸ್ಟ್ ಮಾಡುವಂಥದ್ದು, ಅಂದರೆ ಅದನ್ನು ಅಟೆಸ್ಟ್ ಮಾಡಬೇಕು. ಈಗ ನಾವು ಈ ಪವರ್ ಆಫ್ ಅಟಾರ್ನಿಯ ಮಾದರಿ ಪತ್ರವನ್ನು ನೋಡೋಣ. ಯಾರಿಂದ ಯಾರಿಗೆ ಈ ಪವರ್ ಆಫ್ ಅಟಾರ್ನಿ ಅನ್ನುವಂಥದ್ದು ಸಿಗ್ತದೆ, ಯಾರು ಪಡ್ಕೊಳ್ಬಹುದು ಅನ್ನುವಂಥದ್ದು ನೋಡೋಣ. ಅಲ್ಲಿ ದಿನಾಂಕ ಇರ್ತದೆ, ಹಾಗೆ ಇಸವಿ ಇರ್ತದೆ. ಡ್ಯಾಶ್ ಜಿಲ್ಲಾ, ಡ್ಯಾಶ್ ತಾಲೂಕು, ಡ್ಯಾಶ್ ಗ್ರಾಮದ ಡ್ಯಾಶ್ ಎಂಬಲ್ಲಿ ವಾಸವಿರುವ ಡ್ಯಾಶ್ರವರ ಮಗ ಸುಮಾರು ಡ್ಯಾಶ್ ವರ್ಷ ಪ್ರಾಯದ ಶ್ರೀ ಅಥವಾ ಶ್ರೀಮತಿ ಡ್ಯಾಶ್ ಇವರಿಗೆ ಡ್ಯಾಶ್ ಜಿಲ್ಲಾ, ಡ್ಯಾಶ್ ತಾಲೂಕು, ಡ್ಯಾಶ್ ಗ್ರಾಮದ ಡ್ಯಾಶ್ ಎಂಬಲ್ಲಿ ವಾಸವಿರುವ ಡ್ಯಾಶ್ ರವರ ಮಗ ಸುಮಾರು ಡ್ಯಾಶ್ ವರ್ಷ ಪ್ರಾಯದ ಶ್ರೀ ಅಥವಾ ಶ್ರೀಮತಿ ಎಂಬ ನಾನು ಬರಕೊಟ್ಟ ಜನರಲ್ ಪವರ್ ಆಫ್ ಅಟಾರ್ನಿ ಹೇಗಿದೆ ಅಂದರೆ, ಈ ಕೆಳಗೆ ತಪಶೀಲ್ನಲ್ಲಿ ವಿವರಿಸಿರುವ ಆಸ್ತಿಯು ನನಗೆ ಕ್ರಯಪತ್ರದಂತೆ ಬಂದಿದ್ದು, ಸದ್ರಿ ಆಸ್ತಿಗೆ ಸಂಬಂಧಪಟ್ಟ ಆರ್ ಟಿ ಸಿ ನನ್ನ ಹೆಸರಿನಲ್ಲಿ ದಾಖಲಾಗಿ ಖಾಸಾ ಸ್ವಾಧೀನಗಾರನಾಗಿ ಅನುಭವಿಸಿಕೊಂಡು ಬರುತ್ತಿದ್ದೇನೆ. ಪ್ರಸಕ್ತ ಸದ್ರಿ ಆಸ್ತಿಗಳ ಮೇಲ್ವಿಚಾರಣೆ ಹಾಗೂ ವ್ಯವಹಾರಗಳನ್ನು ನೋಡಿಕೊಂಡು ಆಸ್ತಿಯನ್ನು ಅಭಿವೃದ್ಧಿಪಡಿಸುವರೆ ಮತ್ತು ಬ್ಯಾಂಕ್ ಸಾಲಗಳನ್ನು ಪಡೆದುಕೊಳ್ಳುವರೆ ಅಗತ್ಯ ಬೇಕಾದ ಕೆಲಸಗಳನ್ನು ಮಾಡಲು ನನಗೆ ಸ್ವತಃ ಹಾಜರಾಗಲು ಅಸಾಧ್ಯವೆಂದು ಕಂಡುಬಂದುದರಿಂದ ಮೇಲೆ ಹೆಸರು ನಮೂದಿಸಿರುವ ನಿಮಗೆ ಈ ಅಧಿಕಾರ ಪತ್ರವನ್ನು ಬರೆದುಕೊಟ್ಟು ಈ ಕೆಳಗೆ ವಿವರಿಸಿರುವ ಅಧಿಕಾರಗಳನ್ನು ನೀಡಿರುವುದು ಹೇಗೆಂದರೆ, ಮೊದಲನೆಯ ಪಾಯಿಂಟ್ ನೋಡಿಕೊಳ್ಳಿ. ಯಾವುದೇ ಬ್ಯಾಂಕ್ ಅಥವಾ ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕೆ ಈ ಕೆಳಗೆ ವಿವರಿಸಿರುವ ನನ್ನ ಸ್ವಂತ ಖಾತೆಯ ಖಾತೆಯ ಆಸ್ತಿಯನ್ನು ಜವಾಬ್ದಾರಿ ಮಾಡಿಕೊಟ್ಟು ಸಾಲವನ್ನು ಪಡೆಯಲು. ಎರಡನೇದಾಗಿ, ಸದ್ರಿ ಶೆಡ್ಯೂಲ್ ಆಸ್ತಿಯ ಜವಾಬ್ದಾರಿಯಿಂದ ಸಾಲವನ್ನು ಪಡೆಯುವರೆ ನೀವು ನನ್ನ ಪರವಾಗಿ ಅಗತ್ಯವಿರುವ ಅರ್ಜಿಗಳನ್ನು ಸಲ್ಲಿಸಲು ಬೇಕಾದ ಕಾಗದ ಪತ್ರಗಳಿಗೆ, ರಶೀದಿಗಳಿಗೆ, ವೋಚರ್ಗಳಿಗೆ, ಬಾಂಡ್, ಒಪ್ಪಂದ ಪತ್ರ ಇತ್ಯಾದಿಗಳಿಗೆ ನನ್ನ ಬಗ್ಗೆ ಸಹಿ ಮಾಡಿ ವ್ಯವಹರಿಸಲು. ಮೂರನೇ ಪಾಯಿಂಟ್ ನೋಡಿ, ಕೆಳಗೆ ವಿವರಿಸಿರುವ ನನ್ನ ಸ್ವಂತ ಖಾತೆಯ ಆಸ್ತಿಯ ಹೊಣೆಯಿಂದ ಪಡೆಯುವ ಸಾಲದ ಬಾಬ್ತು ಬೇಕಾದ ದಾಖಲೆ ಪತ್ರಗಳನ್ನು ಹಾಜರುಪಡಿಸಲು, ಸಾಕ್ಷಿಗಳನ್ನು ಒದಗಿಸಲು, ಅಡವು ಬರಕೊಡುವರೆ ಸಂಬಂಧಪಟ್ಟ ನೋಂದಣಿ ಕಚೇರಿಗೆ ಹಾಜರಾಗಿ ಅಡವು ದಾಖಲೆಗಳನ್ನು ನೋಂದಾಯಿಸಲು. ನಾಲ್ಕನೇದಾಗಿ, ಸದ್ರಿ ಶೆಡ್ಯೂಲ್ ಆಸ್ತಿಯ ಹೊಣೆಯಿಂದ ಪಡೆದ ಸಾಲವನ್ನು ಬಡ್ಡಿ ಸಮೇತ ಮರುಪಾವತಿ ಮಾಡಲು, ಸಾಲವನ್ನು ನವೀಕರಿಸಲು ಹಾಗೂ ದೊರಕಬಹುದಾದ ಸಬ್ಸಿಡಿ ಇತ್ಯಾದಿಗಳನ್ನು ಪಡೆಕೊಳ್ಳಲು ಈ ಕುರಿತು ಅಗತ್ಯವಿರುವ ರಶೀದಿಗಳಿಗೆ ಸಹಿ ಮಾಡಲು. ಐದನೆಯ ಪಾಯಿಂಟ್ ನೋಡಿ, ಕೆಳಗೆ ವಿವರಿಸಿರುವ ಕೆಳಗೆ ವಿವರಿಸಿದ ಆಸ್ತಿಯ ಬಗ್ಗೆ ಯಾವುದೇ ಕೋರ್ಟಿನಲ್ಲಿ ಅಥವಾ ಆಫೀಸುಗಳಲ್ಲಿ ಅಗತ್ಯವಿರುವ ವ್ಯವಹಾರಗಳನ್ನು ಮಾಡುವರೆ, ನನ್ನ ಸ್ವಂತ ಆಸ್ತಿಯ ಬಗ್ಗೆ ಯಾವುದೇ ವ್ಯವಹಾರಗಳಲ್ಲಿ ವಕೀಲರನ್ನು ನೇಮಿಸುವರೆ ಮತ್ತು ಕೋರ್ಟಿಗೆ ಹಾಜರಾಗುವರೆ ಈ ಕುರಿತು ಕೈಪೇತುಗಳಿಗೆ, ಹೇಳಿಕೆಗಳಿಗೆ, ಅರ್ಜಿಗಳಿಗೆ, ಆಕ್ಷೇಪಣೆಗಳಿಗೆ, ವಕಾಲತ್ತು ನಾಮೆಗೆ ವ ಇನ್ನಿತರ ಅರ್ಜಿ, ಮನವಿ ಮುಂತಾದವುಗಳಿಗೆ ನನ್ನ ಪರವಾಗಿ ಸಹಿ ಮಾಡಲು. ಇನ್ನು ಆರನೇ ಪಾಯಿಂಟ್ ನೋಡಿ, ಸದ್ರಿ ಸ್ಥಳದ ಕುರಿತು ಸಂಬಂಧಪಟ್ಟ ಪಂಚಾಯತ್ನಿಂದ ಯಾವುದೇ ಪರವಾನಗಿ ಪಡೆಯುವರೆ, ವಿದ್ಯುಚ್ಛಕ್ತಿ ಮಂಡಳಿಯಿಂದ ವಿದ್ಯುತ್ ಅಳವಡಿಸುವರೆ, ಕಂದಾಯ ಅಧಿಕಾರಿಗಳ ಸಮಕ್ಷಮ ಅಗತ್ಯವಿರುವ ಹೇಳಿಕೆ ನೀಡುವರೆ ಕೂಡ ಈ ಕುರಿತು ಆಯಾಯ ಇಲಾಖೆಗಳಿಗೆ ಅಗತ್ಯ ಬೇಕಾಗುವ ಅರ್ಜಿಗಳಿಗೆ ಮತ್ತು ಒಪ್ಪಂದ ಕರಾರುಗಳಿಗೆ ನನ್ನ ಪರವಾಗಿ ಸಹಿ ಮಾಡಲು. ಇನ್ನು ಏಳನೇ ಪಾಯಿಂಟ್, ಅಲ್ಲದೆ ಸದ್ರಿ ಆಸ್ತಿಗಳಲ್ಲಿ ಕಟ್ಟಡ ಇತ್ಯಾದಿ ರಚಿಸುವರೆ, ಪಂಚಾಯತ್ ಪರವಾನಗಿ ಪಡೆಯುವರೆ, ಪಂಚಾಯತ್ ಕಚೇರಿಯಲ್ಲಿ ವ್ಯವಹರಿಸುವರೆ, ಭೂ ಪರಿವರ್ತನೆಗೆ ಅರ್ಜಿ ಸಲ್ಲಿಸುವರೆ, ಭೂ ಪರಿವರ್ತನೆಗೆ ಬೇಕಾದ ಒಪ್ಪಂದ ಕರಾರು ಬರೆದುಕೊಡಲು. ಎಂಟನೇ ಪಾಯಿಂಟ್ ನೋಡಿ, ಸದ್ರಿ ಆಸ್ತಿಗಳ ಬಾಬ್ತು ಕಂದಾಯ ಇಲಾಖೆಯ ಎಲ್ಲ ಕಚೇರಿಗಳಲ್ಲಿ ಮತ್ತು ಪಂಚಾಯತ್ನ ಕಚೇರಿಗಳಲ್ಲಿ ಎಲ್ಲ ರೀತಿಯ ವ್ಯವಹರಣೆ ಮಾಡಲು ನಡೆಸಲು ಅರ್ಜಿ ಆಕ್ಷೇಪಣೆ ದಾಖಲೆ ಪತ್ರಗಳನ್ನು ಸಲ್ಲಿಸುವರೆ, ತೋಟಗಾರಿಕಾ ಇಲಾಖೆ ಹಾಗೂ ಕೃಷಿ ಇಲಾಖೆಗಳಲ್ಲಿ ವ್ಯವಹರಿಸುವರೆ, ಸಬ್ಸಿಡಿ ಇತ್ಯಾದಿ ಪಡೆದುಕೊಳ್ಳಲು. ಇನ್ನು ಒಂಬತ್ತನೇದು ಕೊನೆಯ ಪಾಯಿಂಟ್ ನೋಡಿ, ಈ ಕೆಳಗೆ ವಿವರಿಸಿರುವ ಆಸ್ತಿಯ ಜವಾಬ್ದಾರಿಯಿಂದ ಈ ಅಧಿಕಾರ ಪತ್ರದ ಆಧಾರದಿಂದ ನೀವು ನನ್ನ ಪರವಾಗಿ ಮಾಡಬಹುದಾದ ಎಲ್ಲ ವ್ಯವಹಾರಗಳು ನಾನೇ ಸ್ವಂತ ಮಾಡಿದಂತೆಯೇ ಹಾಗೂ ಇವುಗಳು ನನಗೆ ಪೂರ್ಣ ಬಾಧಿಸತಕ್ಕವುಗಳಾಗಿರುತ್ತದೆ ಎಂದು ಒಪ್ಪಿ ಬರೆದ ಜನರಲ್ ಪವರ್ ಆಫ್ ಅಟಾರ್ನಿಗೆ ಒಪ್ಪಿದ ಆಸ್ತಿ ವಿವರ ಅಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. ಡ್ಯಾಶ್ ಜಿಲ್ಲೆ, ಡ್ಯಾಶ್ ತಾಲೂಕು, ಡ್ಯಾಶ್ ಗ್ರಾಮದ ಬಾಬ್ತು ಅಲ್ಲಿ ಸಂಖ್ಯೆ ಕೊಟ್ಟಿದ್ದಾರೆ, ವಿಸ್ತೀರ್ಣ ಕೊಟ್ಟಿದ್ದಾರೆ. ಈ ಮೇಲೆ ತಿಳಿಸಿರುವ ಆಸ್ತಿ ಇದಕ್ಕೊಪ್ಪಿದ ಆ ಅಲಫಲ, ಮಾಮೂಲು ನೀರು, ರಸ್ತೆ ಹಕ್ಕು ಕೂಡಿರುವ ಸರ್ವಾದಿ. ಅಂದರೆ ಇಲ್ಲಿ ಅಧಿಕಾರ ಪತ್ರ, ಪವರ್ ಆಫ್ ಅಟಾರ್ನಿ ಅಂದರೆ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ತನ್ನ ಪರವಾಗಿ ಕೆಲಸವನ್ನು ಮಾಡಲು ನೀಡುವಂತಹ ಅಧಿಕಾರ ಪತ್ರ. ವಿದ್ಯಾರ್ಥಿಗಳೇ, ಕಾನೂನು ಪತ್ರ ವ್ಯವಹಾರಕ್ಕೆ ಸಂಬಂಧಿಸಿದ ಹಾಗೆ ಒಟ್ಟಿಗೆ ಹನ್ನೊಂದು ಪತ್ರಗಳಿವೆ. ಅವುಗಳಲ್ಲಿ ಈಗಾಗಲೇ ಕೆಲವನ್ನು ಅಪ್ಲೋಡ್ ಮಾಡಿದ್ದೇನೆ, ಅಲ್ಲಿಗೂ ಭೇಟಿ ನೀಡಿ. ಉಳಿದ ಪತ್ರಗಳನ್ನು ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ. ಸರಿ ವಿದ್ಯಾರ್ಥಿಗಳೇ, ಅಲ್ಲಿಯವರೆಗೆ ನಮಸ್ಕಾರ.